Sir, 625 ಅಡಿ ಮೇಲೆ ನಾನು ನಿಮಗಾಗಲೇ ಕೇಳ್ತಿದ್ದೆ, ಈ ಪ್ಯಾರಾಶೂಟ್ಗಳು ಯೂಸಿಗೆ ಬರೋದಿಲ್ವಾ ಈ ಟೈಮಲ್ಲಿ ಅಂದರೆ?
ಇಲ್ಲಮ್ಮ, ಅದನ್ನು ಓಪನೇ ಮಾಡೋಕ್ಕಾಗಲ್ಲ. ನೀವು ಅದನ್ನು ಓಪನ್ ಮಾಡಿ ಪ್ಯಾರಾಚೂಟ್ 625 ಅಡಿ ಭಾಳ, ನೀವು ಆ ಪ್ಯಾರಾಚೂಟ್ ಓಪನ್ ಆಗೋ ಅಷ್ಟರಲ್ಲೇ ಕೆಳಗೆ ಬಂದುಬಿಟ್ಟಿರ್ತೀರ ಎಷ್ಟು. It is not so easy. ಆಮೇಲೆ ಆ ಬ್ಲಾಸ್ಟ್ ಆಗೋಯ್ತಲ್ಲ, ಹಿಂಗೆ ಹೊಡೆದ ತಕ್ಷಣ ಬ್ಲಾಸ್ಟ್ ಆದಾಗ ಕಂಪ್ಲೀಟ್ ಬೆಂಕಿ ಉಂಡೆನೇ ಉಗುಳ್ಬಿಟ್ಟಿರುತ್ತೆ. ಸೊ ಎಲ್ಲಿ ಆ ಪ್ಯಾರಾಚೂಟ್ ಓಪನ್ ಮಾಡಿಕೊಂಡು ಆಚೆ ಬಂದೆಲ್ಲ ಮಾಡೋಕ್ಕೆ ಆ ಚಾನ್ಸಸ್ಸೇ ಇರಲ್ಲ.
ಎಷ್ಟು ಪೆಟ್ರೋಲ್ ಕೆಪಾಸಿಟಿ ಇತ್ತು ಇದರ?
ಇದು ಹತ್ತತ್ರ 58,000ರಿಂದ 60,000 ಲೀಟರ್ಸ್ ಅಷ್ಟು ಜೆಟ್ ಫ್ಯೂಯಲ್ ಅಂತಾರೆ, ಪೆಟ್ರೋಲ್ ಜೆಟ್ ಫ್ಯೂಯಲ್ ಇತ್ತು. ಅದು ಏನಕ್ಕೆ ಅಷ್ಟು ಅದು ಕಂಪ್ಲೀಟ್ ತುಂಬಿಕೊಂಡಿದ್ರು. ಯಾಕೆ ಆ ಥರ ಕಂಪ್ಲೀಟ್ ತುಂಬಿಕೊಂಡಿದ್ರು ಅಂದರೆ, because Pakistan air space problem ಆಗಿದೆ, ಇರಾನ್ ಏರ್ ಸ್ಪೇಸ್ ಪ್ರಾಬ್ಲಮ್ ಆಗಿದೆ, ಇದನ್ನೆಲ್ಲ ಸುತ್ಕೊಂಡು ಹೋಗ್ಬೇಕಾಗಿತ್ತು. So it's a long journey, 10 to 13 hours journey ಇತ್ತು ಲಂಡನ್ಗೆ. ಸೊ ಅದಕ್ಕೋಸ್ಕರ they have taken the full.
ಒಂದು ಗಂಟೆಗೆ ಎಷ್ಟು ಲೀಟರ್ ಜೆಟ್ ಫ್ಯೂಯಲ್ ಬೇಕು?
Each
Varies.
varies depending on the model, but ನಂಗೆ 787ರಲ್ಲಿ ಎಷ್ಟು ಬೇಕು ಅಂತ ನನಗೆ ಕ್ಲಾರಿಟಿ ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, because it depends on the weight also. ಎಷ್ಟು ವೆಯ್ಟ್ ಇತ್ತು, ಎಷ್ಟು ಟನ್ನೇಜ್ ಆಫ್ the fuel ಹಾಕಿದ್ರು, because each weight counts for the fuel economy. ಇವಾಗ ನೋಡಿರ್ಬೋದು ನೀವು, 25 23 kg ಅಂತ ಯಾಕೆ ಹೇಳ್ತಾರೆ, 23 kg ಮೇಲೆ ಅಂದರೆ ಜಾಸ್ತಿ ಯಾಕೆ ಹಾಕ್ತಾರೆ, ಇದನ್ನೆಲ್ಲ because of the weight, because every weight counts, every ounce of weight counts for the mileage of the aircraft. ಅದು ಆಮೇಲೆ ಈ ಬೋಯಿಂಗ್ ಬಂದು ಹತ್ತತ್ರ ಇದು 11 ವರ್ಷದ ಕಾಲ ಹಳೇದು.
Okay.
So usually Boeing ಅಂದರೆ ಏರ್ಕ್ರಾಫ್ಟ್ ಒಂದು ಕಮರ್ಷಿಯಲ್ ಏರ್ಕ್ರಾಫ್ಟ್ ಆಯುಸ್ ಬಂದು 70,000 ಅವರಿಂದ 1 ಲಕ್ಷ ಅವರ್ ಇರುತ್ತೆ. ಇಲ್ಲ 25 ವರ್ಷಗಳ ಕಾಲ ಅಂತ ಇರುತ್ತೆ, ಇಲ್ಲ ಅಂದರೆ 44,000 ಸೈಕಲ್ಸ್ ಅಂತ ಇರುತ್ತೆ. ಒಂದು ಸೈಕಲ್ ಅಂದರೆ ಒಂದು ಟೇಕ್ ಆಫ್ ಆಗಿ ಒಂದು ಇಳಿದ್ರೆ ಅದು it's called as one cycle. ಆ ಥರ 44,000 ಸೈಕಲ್ ಲೈಫ್ ಇರುತ್ತೆ. ಅದರಲ್ಲಿ ಎಷ್ಟು ಸೈಕಲ್ಸ್ ಆಗಿತ್ತು, ಎಷ್ಟು 11 ವರ್ಷ ಅಂತೂ ಆಗಿತ್ತು. ಈ 2024ರಲ್ಲಿ ರೀಫರ್ಬಿಷ್ ಮಾಡಿದರು. ಬಟ್ ಈ ರೀಫರ್ಬಿಷ್ಮೆಂಟಲ್ಲಿ ಏನಾರು ಪ್ರಾಬ್ಲಮ್ ಆಯಿತಾ, ಸ್ಟ್ರಕ್ಚರಲಲ್ಲಿ ಏನಾರು ಡಿಫಿಷಿಯನ್ಸಿ ಇತ್ತಾ, ಈ ಫ್ಲ್ಯಾಪಲ್ಲೋ ಇಲ್ಲ ಬೇರೆ ಕಂಟ್ರೋಲ್ ಪಾರ್ಟ್ಸಲ್ಲಿ ಏನಾರು ಪ್ರಾಬ್ಲಮ್ ಇತ್ತಾ, ಅದು ಮುಂದಿನ ತನಿಖೆಯಲ್ಲಿ ಗೊತ್ತಾಗಬೇಕು. ಬೋಯಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಏನಾರು ಇತ್ತಾ? ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂದರೆ 11 ವರ್ಷ ಆಗಿರೋದ್ರಿಂದ ರೀಫರ್ಬಿಷ್ಮೆಂಟ್ ಮಾಡಿದ್ರಲ್ಲ, ಆವಾಗ ಏನಾರ ಪ್ರಾಬ್ಲಮ್ ಮಾಡಿಟ್ಟಿದ್ರ, ಅದು ಹೇಳೋಕ್ಕಾಗಲ್ಲ. Because ಈಗ ಬ್ಲೇಡ್ಸ್ಗಳೆಲ್ಲ ಇಷ್ಟು, there will be A, C, D ಅಂತ ಮೇಂಟೆನೆನ್ಸ್ ಇಶ್ಯೂಸ್ ಇರುತ್ತೆ. 400 to 600 ಅಂದರೆ A type of inspection, light inspection. ಆಮೇಲೆ 4,000 to 6,000 ಅಂದರೆ ಬಿ ಟೈಪ್ ಆಫ್ ಇನ್ಸ್ಪೆಕ್ಷನ್ನು. ಆಮೇಲೆ 6,000 ಅಂದರೆ 8,000 to 20,000 ಅಂದರೆ, 20,000 to 40,000 ಅಂದರೆ D type of inspection, final inspection, full range inspection, ಈ ಥರ ಅನೇಕ ಇನ್ಸ್ಪೆಕ್ಷನ್ಸ್ಗಳಿರುತ್ತೆ. ಸೊ ಎಷ್ಟ್ರ ಮಟ್ಟಿಗೆ ಇದು ಇನ್ಸ್ಪೆಕ್ಷನ್ಸ್ ಆಗಿತ್ತು ಏನು ಅದ್ರ ಬಗ್ಗೆ ನನಗಿನ್ನೂ ಐಡಿಯಾ ಇಲ್ಲ, ಅಷ್ಟು ಮಾಹಿತಿ ಇಲ್ಲ.